ನೋಡ್ದೇನಮ್ಮ ಕಲ್ಯಾಣಿ, ಮಕ್ಕಳ ಮುಗ್ಧ ಮನಸ್ಸಿನಲ್ಲಿ ವಿರಸದ ಬೀಜ ಬಿತ್ತುತ್ತಾ ಇರೋದು ನಿಮ್ಮ ತಂದೆಯವರು ಅಥವಾ ನಾನು?
ಹೋಗ್ಲಿ ಬಿಡಮ್ಮ, ಇವತ್ತು ಯಾಕೋ ಎದ್ದು ವೇಳೆನೇ ಸರಿ ಇಲ್ಲ, ನೀನೇ ಸ್ವಲ್ಪ ಸಮಾಧಾನ ಮಾಡ್ಕೊಂಡ್ಬಿಡಮ್ಮ.
ಮಾಡ್ಕೋತೀನವ್ವ, ಮಾಡ್ಕೋತೀನಿ.
ಅಪ್ಪ, ನಾನು ಬಟ್ಟೆ ತೊಳ್ಕೊಂಡ್ ಬರ್ತೀನಿ.
ಅಲ್ಲಮ್ಮ, ಬೆಳಿಗ್ಗಿಂದ ಏನ್ ತಿಂದಿದ್ದೀಯೋ ಇಲ್ವೋ? ಎಷ್ಟೊತ್ತಾಗುತ್ತೆ ಏನೋ ಬರೋದಕ್ಕೆ? ಒಂದು ಕಪ್ ಕಾಫಿ ಕುಡ್ಕೊಂಡು ಹೋಗಮ್ಮ.
ಬೇಡಪ್ಪ, ನಾನು ಆಮೇಲೆ ಬಂದು ಕುಡಿತೀನಿ, ನೀನು ಕುಡಿಯಪ್ಪ.
ಅಲ್ಲಮ್ಮ, ಬರೋದಕ್ಕೆ ಎಷ್ಟೊತ್ತಾಗುತ್ತೆ ಏನೋ, ಒಂದು ಕಪ್ ಕಾಫಿ ಕುಡ್ಕೊಂಡು ಹೋಗು ಮಗಳೇ.
ಇಲ್ಲಪ್ಪ, ನಾನು ಆಮೇಲೆ ಬಂದು ಕುಡಿತೀನಿ, ನೀನು ಕುಡಿಯಪ್ಪ.
ಅಯ್ಯೋ ದೇವ್ರೆ, ಅಲ್ವೇ, ಆ ಮಗು ಖಾಲಿ ಹೊಟ್ಟೆಯಲ್ಲಿ ಹಾಗೆ ಹೋಗ್ತಾ ಇದೆ. ಒಂದು ಕಪ್ ಕಾಫಿ ಕುಡ್ಕೊಂಡು ಹೋಗು ಅನ್ನಕ್ಕಾಗ್ಲಿಲ್ವೇನೆ ನಿನಗೆ?
ಯಾಕೆ ಅವಳಿಗೆ ಕುಡ್ದು ಹೋಗ್ಬೇಕಂತ ತಿಳಿಯೋದಿಲ್ವಾ? ನಿಮ್ ಕೂಡ ಬಯಸ್ಬೇಕಂತ ಇಷ್ಟೆಲ್ಲ ಮಾಡ್ತಾಳೆ ಹಾಳಾದವಳು.
ಅಪ್ಪ, ಅವಳು ಹೋದ್ರೇನಂತಪ್ಪ, ನೀನ್ ಕುಡ್ದೋಗು.
ಬೇಡ ಮಗಳೇ, ಇಲ್ಲ ಇಲ್ಲ, ಇನ್ನೂ ಸ್ವಲ್ಪ ಉಳಿದಿದೆ, ಮನೇಲಿ ಸ್ವಲ್ಪ ಒಳಗಡೆ ಇರ್ಬೋದು, ಅದನ್ನಿಷ್ಟು ನೀನೇ ಕುಡಿದು ಚೆನ್ನಾಗಿ ನಿದ್ದೆ ಮಾಡಮ್ಮ.
ಇನ್ನೂ ಅರ್ಧ ಇದೆಯಪ್ಪ.
ಯಾಕೆ ನಿಮಗೇನಾಯ್ತು?
ನನ್ನ ಮನಸ್ಸಿಗೆ ಸಾವಿರ ಚೋಳ ಕಡ್ದಷ್ಟು ನೋವಾಯ್ತು.
ಇನ್ನೊಂದ್ ನಾಲ್ಕು ಕಡೀಲಿ.
ಹಾ, ಆದಷ್ಟು ಬೇಗ ಇನ್ನೊಂದು ನಾಲ್ಕು ಕಡಿಲಿ, ನಾನು ಬೇಗ ಹೋಗಿ ಆ ಶಿವನ ಪಾದ ಸೇರ್ಲಿ. ನೀವು ತಾಯಿ ಮಗಳು ಇಬ್ರು ಮನೇಲಿ ಹಾಯಾಗಿ ತಿನ್ಕೊಂಡು ಭರತನಾಟ್ಯ ಮಾಡ್ಬೇಕಂತ ವಿಚಾರ ಅಲ್ವೇ? ಮಾಡ್ಕೊಂಡು ಕುಂಡ್ರಿ.
ಅಪ್ಪ, ಎಲ್ಲಿಗೆ ಹೊರಟ್ರಿ?
ಸುಡುಗಾಡಿಗೆ ಹೋಗ್ತಾ ಇದ್ದೀನಿ.
ನೀವೆಲ್ಲಾದ್ರೂ ಹೋಗ್ರಿ, ನನ್ನ ಡ್ರೆಸ್ ಇಸ್ಕೊಂಡು ಆಮೇಲೆ ಹೋಗ್ರಿ.
ಅಂದ್ರೆ ನಮ್ಮ ನಾನು ಸತ್ತು ಸುಡುಗಾಡಿಗೆ ಹೋದ್ರು ಚಿಂತೆ ಇಲ್ಲ, ನಿನಗೆ ಡ್ರೆಸ್ ಕೊಡಿಸೇ ಹೋಗ್ಬೇಕು.
ಹ್ಮ್
ಆಯ್ತಾಯ್ತು, ಹಾಗೂ ಸ್ಮಶಾನಕ್ಕೆ ಹೋಗ್ತಾ ಇದ್ದೀನಲ್ಲ, ಅಲ್ಲಿ ಯಾವ್ದಾದ್ರು ಹೆಣದ ಮೇಲೆ ಹೊಸ ಬಿಳಿ ಬಟ್ಟೆ ಹೊಲಿಸಿದ್ರೆ ಅದನ್ನು ತಂದು ನಿನ್ನ ಕೈಲಿ ಕೊಡ್ತೀನಿ.
ಹ್ಮ್
ನೀನೊಂದು ಚೂಡಿ ಹೊಲಿಸ್ಕೋ, ಬಟ್ಟೆ ಉಳಿದ್ರೆ ನಿಮ್ಮಮ್ಮಗೊಂದು ಮಿಡ್ಡಿನ ಹೊಲಿಸ್ಬಿಡು.
ನೀವೊಂದ್ ಚಡ್ಡಿ ಹೊಲಿಸ್ಕೊರಿ.
ಬಟ್ಟೆ ಉಳಿಬೇಕಲ್ಲ, ನಿಮಗೆ ಸಾಕಾಗೋದಿಲ್ಲ, ನನಗೆ ಎಲ್ಲಿ ಹೊಲ್ಸಕ್ಕಾಗುತ್ತೆ? ನೀವೇ ಹೊಲಿಸ್ಕೊಂಡು ತಾಯಿ ಮಗಳಿಬ್ರು ಭರತನಾಟ್ಯ ಮಾಡ್ರಿ ಮನೇಲಿ.
ಏನ್ ಅವ್ರು ಡಿಸ್ಕೋ ಡ್ಯಾನ್ಸ್ ಮಾಡೋರು?
ಅಪ್ಪ ಅಪ್ಪ, ಏನಮ್ಮ ಇವತ್ತಪ್ಪ ತುಂಬಾ ಖಾರವಾಗಿದ್ದಾರೆ?
ಏನಿಲ್ಲಮ್ಮ, ಇವತ್ತು ಊರಿಂದ ನಿಮ್ ಸೋದರ ಮಾವ ಬರ್ತಾ ಇದ್ದಾರೆ.
ಹ್ಮ್
ಅವ್ರಿಗೆ ಒಬ್ನೇ ಒಬ್ಬ ಮಗ ಇದ್ದಾನೆ, ಶ್ಯಾಮ ಅಂತ. ಅವನಿಗೆ ನಿನ್ನನ್ನು ಕೊಟ್ಟು ಮದುವೆ ಮಾಡ್ಬೇಕು ಅಂತ ನನ್ನ ಆಸೆ, ಆ ದರಿದ್ರನ್ ಕೊಡ್ಬೇಕು ಅಂತ ಅವಳ ಆಸೆ.
ಹ್ಮ್
ಅದಕ್ಕೆ ಇಷ್ಟೆಲ್ಲ ರಾತ ಅಂತ.
ಅಲ್ಲಮ್ಮ, ಮಾಮ ಕಲ್ತವ್ರು ಕಲ್ತವ್ರು ಅಂದ್ಬಿಟ್ಟು ಆ ಮೂದೇವಿ ಹೇಗ್ ಮದ್ವೆ ಆಗ್ತಾರೆ ನೀನೇ ಹೇಳು?
ಅವಕ್ಕೂ ತಿಳಿಬೇಕಲ್ಲ ಇದೆಲ್ಲ.
ಅಷ್ಟು ಬುದ್ಧಿ ಇಲ್ವಲ್ಲ? ಅಯ್ಯೋ ಹೋಗ್ಲಿ ಬಿಡಮ್ಮ. ಅಮ್ಮ, ನನ್ ಗೆಳತಿ ಮೀನಾಕ್ಷಿ ಇಲ್ವೇ?
ಸತ್ಲ
ಅವಳು ಯಾಕಮ್ಮ ಸಾಯ್ತಾಳೆ? ಅಮ್ಮ, ಅವರಪ್ಪ ಇಲ್ವೇ?
ಅವ್ರ ಅಪ್ಸತ್ನ
ಎಲ್ಲರಿಗೂ ಸಾಯ್ಸೋದಾಗೆ ಇರ್ತೀನಿ ನೀನು. ಅಲ್ಲಮ್ಮ, ಅವಳಪ್ಪ ಅವಳಿಗೆ ಒಂದು ಒಳ್ಳೆ ಡ್ರೆಸ್ ಕೊಡ್ಸಿದ್ದಾನೆ ಅಂತ ನನಗೊಂದು ಕೊಡಿಸ್ತೇನೋ?
ಅಯ್ಯೋ ಮಂದ, ಒಂದ್ಯಾಕಮ್ಮ ಹತ್ತು ನೂರು ಸಾವಿರ ಉಡಂತ ಕಾಲ ಬರುತ್ತಮ್ಮ ನಿನಗೆ. ನಿಮ್ಮ ಮಾವನ ಜೊತೆ ನಿನ್ನ ಮದುವೆ ಆಗ್ಬಿಟ್ರೆ ಅಷ್ಟು ಸಾಕು.
ಸರಿ, ಏನ್ ಮಾಡಿದೀಯ?
ಹೋಗು ನಾಷ್ಟ ಮಾಡೋ. ದೋಸೆ, ಚಟ್ನಿ, ಬೆಳ್ಳಿ, ಹಿತ್ತಾಳೆ.
ದೋಸೆ ಮೇಲೆ ಚಟ್ನಿ ಮೇಲೆ ಬೆಣ್ಣೆ ಮೇಲೆ.